ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀಮದ್ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರ ನಾಲ್ಕುನೂರ ಮೂವತ್ತನೇ ವರ್ಷದ ವರ್ಧಂತಿ ಮಹೋತ್ಸವ. ಶ್ರೀಮದ್ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು ತಮಿಳುನಾಡಿನ ಭುವನಗಿರಿ ಎಂಬ ಗ್ರಾಮದಲ್ಲಿ ಅವತರಿಸಿ ನಾಲ್ಕುನೂರ ಮೂವತ್ತು ವರ್ಷಗಳು ಆಯಿತು. ಈಗ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಏಳು ದಿವಸ ರಾಘವೇಂದ್ರ ಸಪ್ತಾಹ ಅಂತ ಗುರುರಾಯರ ಸಪ್ತಾಹ ಮಹೋತ್ಸವ, ಅರ್ಥಾತ್ ಗುರುರಾಯರಿಗೆ ಪಟ್ಟಾಭಿಷೇಕವಾದ ದಿವಸ ಅದು ದ್ವಿತೀಯ ದಿವಸ ಹಾಗೂ ಸಪ್ತಮಿ ದಿವಸ ಅವರು ಅವತರಿಸಿದ ಪವಿತ್ರ ಕಾಲ ಎಲ್ಲ ಸೇರಿ ನಾವು ಏಳು ದಿವಸಗಳ ಕಾಲ ಎಲ್ಲ ರಾಯರ ಸನ್ನಿಧಾನಗಳಲ್ಲಿ ಹಾಗೂ ಮನೆ ಮನೆಗಳಲ್ಲಿ ಸಪ್ತಾಹ ಮಹೋತ್ಸವ ನಡೆಯುತ್ತೆ. ಯಾರು ಇಡೀ ವರ್ಷದಲ್ಲಿ ಈ ಒಂದು ವಾರದಲ್ಲಿ ರಾಯರ ಸೇವೆಯನ್ನ ಮಾಡ್ತಾರೋ ಅವರ ಮನೆಯಲ್ಲಿ ಇರುವಂತಹ ಕಷ್ಟಗಳು ಪರಿಹಾರ ಆಗುತ್ತೆ. ಆದರೆ ಒಬ್ಬೊಬ್ಬರಿಗೆ ಒಂದೊಂದು ಬಗೆಯ ಸಮಸ್ಯೆಗಳಿರುತ್ತೆ ಮತ್ತು ಒಬ್ಬೊಬ್ಬರಿಗೆ ಒಂದೊಂದು ಬಗೆಯ ಆಸೆಗಳು ಇರುತ್ತೆ. ಅದಕ್ಕನುಗುಣವಾಗಿ ನಾವು ಸೇವೆಯನ್ನ ಮಾಡಬೇಕು. ಆಗ ಮಾತ್ರ ನಮ್ಮ ಕಷ್ಟ ಕಾರ್ಪಣ್ಯಗಳು ಪರಿಹಾರ ಆಗುತ್ತೆ. ನಾನು ಈಗಾಗಲೇ ರಾಯರ ಸೇವೆ ಹಾಗೂ ನಮ್ಮ ಕಷ್ಟಗಳ ಪರಿಹಾರ ಮತ್ತು ನಮ್ಮ ಮಂತ್ರ ಮಂದಿರದ ವಿಚಾರದ ಬಗ್ಗೆ ಈಗಾಗಲೇ ನೂರಾರು ಪ್ರವಚನಗಳನ್ನ ನಾನು ಈ ಚಾನೆಲ್ನಲ್ಲೇ ನಡೆಸಿದ್ದೀನಿ. ಇವತ್ತಿನ ದಿನ ಇದು ಒಂದೇ ಪ್ರವಚನದಲ್ಲಿ ಅದೆಲ್ಲದರ ಸಾರ ಭಾಗವನ್ನ ನಿಮ್ಮ ಮುಂದೆ ಇಡುವನಿದ್ದೀನಿ. ನೀವು ಶ್ರದ್ಧೆಯಿಂದ ಇದನ್ನು ಕೇಳಿ ಈ ಒಂದು ವಾರದಲ್ಲಿ ರಾಯರ ಸೇವೆಯನ್ನ ಮಾಡಿ, ಖಂಡಿತ ನಿಮಗೆ ಆತ್ಮೋನ್ನತಿ ಉಂಟಾಗುತ್ತೆ. ಜೀವನದಲ್ಲಿ ಒಂದು ಮಟ್ಟದ ಏಳಿಗೆ ಉಂಟಾಗುವುದರಲ್ಲಿ ಸಂದೇಹವೇ ಇಲ್ಲ. ಆದ್ರೆ ಇಲ್ಲಿ ಹೇಳುವಂತೆ ನೀವು ಅನುಷ್ಠಾನ ಮಾಡಬೇಕು. ಶ್ರೀರಾಘವೇಂದ್ರ ಎಂಬ ನಾಮದಲ್ಲಿ ಎಂಥ ಶಕ್ತಿ ಇದೆ ಅಂದ್ರೆ ನಮಗೆ ಏನು ಬೇಕೋ ಎಲ್ಲ ಇಷ್ಟಾರ್ಥಗಳನ್ನು ನೀಡುವಂತಹ ಶಕ್ತಿ ಆ ಮಂತ್ರದಲ್ಲಿದೆ. ನೋಡಿ ಸಾಧಕರೇ, ಜ್ಞಾನ ಭಕ್ತಿಯ ವೈರಾಗ್ಯಗಳನ್ನ ನಾವು ಸಂಪಾದನೆ ಮಾಡಬೇಕು. ತನ್ಮೂಲಕವಾಗಿ ಭಗವಂತನ ಅನುಗ್ರಹ ನಮಗೆ ಪ್ರಾಪ್ತವಾಗುತ್ತೆ. ಆದ್ರೆ ನೇರವಾಗಿ ನಮಗೆ ಭಕ್ತಿ, ಜ್ಞಾನ, ವೈರಾಗ್ಯ ಸಾಧ್ಯ ಆಗೋದಿಲ್ಲ. ಅದಕ್ಕೊಂದು ಮಂತ್ರ ಬೇಕು. ಮಂತ್ರ ಎಂಬ ದಾರಿಯಲ್ಲಿ ಸಾಗ್ತಾ ನಾವು ಜ್ಞಾನ ಭಕ್ತಿಯ ವೈರಾಗ್ಯಗಳನ್ನ ನಾವು ಹೊಂದಬೇಕಾಗುತ್ತೆ. ನಾವು ಯಾವ ಮಂತ್ರವನ್ನ ನಾವು ಆಯ್ಕೆ ಮಾಡ್ಕೊಳ್ಬಹುದು ಅಂದ್ರೆ ಅದು ಶ್ರೀ ರಾಘವೇಂದ್ರ ಎಂಬ ಮಂತ್ರವನ್ನ ನಾವು ಆಯ್ಕೆ ಮಾಡ್ಕೊಳ್ಳುವಂಥದ್ದು ಅತ್ಯಂತ ಸೂಕ್ತ. ಇದು ರಾಮದೇವರ ಹೆಸರು, ಹನುಮದೇವರ ಹೆಸರು ಹಾಗೂ ಮಂತ್ರಾಲಯ ಪ್ರಭುಗಳ ಹೆಸರು. ಆದ್ದರಿಂದ ನಮಗೆ ಇಲ್ಲಿ ಮಂತ್ರಾಲಯ ಪ್ರಭುಗಳ ಮೂಲಕ ಹನುಮದೇವರನ್ನು ತಲುಪಿ ರಾಮದೇವರ ಅನುಗ್ರಹವನ್ನ ಪಡೆಯಲಿಕ್ಕೆ ಇದು ಒಳ್ಳೆಯ ರಾಜಮಾರ್ಗ, ಇದು ಹೆದ್ದಾರಿ ಇದು. ಆದ್ದರಿಂದ ಈ ಹೆದ್ದಾರಿಯಲ್ಲಿ ನೀವು ಆಗಮಿಸಿದರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಶ್ರೀ ರಾಘವೇಂದ್ರ ಎಂಬ ಮಂತ್ರವನ್ನ ನೀವು ಒಂದು ಲಕ್ಷ ಬಾರಿ ಬರೆಯಬೇಕು. ಈ ಸಪ್ತಾಹದ ಈ ಸಂದರ್ಭದಲ್ಲಿ ನಿತ್ಯವೂ ಕೂಡ ನೀವು ಒಂದು ವಾರದ ಸೇವೆಯನ್ನ ನೀವು ಕೈಗೊಳ್ಳಿ. ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡಿ, ನಿಮಗೆ ಖಂಡಿತ ಒಂದು ಒಳ್ಳೆಯ ಫಲಿತಾಂಶ ನಿಮಗೆ ಜೀವನದಲ್ಲಿ ನೀವು ಕಾಣ್ತೀರಿ. ಶ್ರೀ ರಾಘವೇಂದ್ರ ಎಂಬ ಮಂತ್ರವನ್ನ ಬರೆಯಲಿಕ್ಕೆ ಶ್ರೀ ರಾಘವೇಂದ್ರ ನಾಮಲೇಖನ ಯಜ್ಞ ಅಂತ ಅದನ್ನ ನೀವು ಪುಸ್ತಕಗಳನ್ನ ತರಿಸಿಕೊಂಡು ನೀವು ಬರೆದ್ರೆ ವಿಶೇಷವಾದ ನಿಮಗೆ ಸಿದ್ಧಿ ಉಂಟಾಗುತ್ತೆ. ಒಂದು ಪುಸ್ತಕದಲ್ಲಿ ಒಂದು ಸಾವಿರ ಬಾರಿ ಶ್ರೀರಾಘವೇಂದ್ರ ಅಂತ ಬರೆಯಬಹುದು. ನಿಮಗೆ ಗೊತ್ತಿದೆ, ನಮ್ಮ ದೇಹದಲ್ಲಿ ಭಗವಂತ ಸಾವಿರ ರೂಪಗಳಿಂದ ನೆಲೆಸಿದ್ದಾನೆ. ಅದು ಹಗಲು ಮತ್ತು ರಾತ್ರಿಗಳಿಗೆ ನಿಯಾಮಕವಾದ ರೂಪಗಳು, ನಿತ್ಯವೂ ನಮ್ಮನ್ನ ರಕ್ಷಿಸಿ ಸಲಹುವಂತಹ ಭಗವಂತನ ರೂಪಗಳು. ಅದೆಲ್ಲದರ ಅನುಸಂಧಾನ ಈ ಸಾವಿರ ನಾಮಗಳಲ್ಲಿ ನಾವು ಚಿಂತನೆ ಮಾಡಲಿಕ್ಕೆ ಅವಕಾಶ ಇದೆ. ಹಾಗೂ ಭಗವಂತನ ನೂರು ರೂಪಗಳು ತುಂಬಾ ವಿಶೇಷ. ಏಕಪಂಚಾಶದ್ವರ್ಣಾನಾಂ, ಆ ಭಗವಂತನ ಏನು ನೂರು ರೂಪಗಳಿದೆ, ಆ ಒಂದೊಂದು ರೂಪಗಳನ್ನ ನಾವು ಒಂದೊಂದು ಪುಸ್ತಕದಲ್ಲಿ ಆವಾಹನೆ ಮಾಡಿ ಆ ಬರೆದದ್ದನ್ನ ನಾವು ಭಗವಂತನಿಗೆ ಸಮರ್ಪಣೆ ಮಾಡಬೇಕು. ಆಗ ಅದು ನಮ್ಮ ಸೇವೆ ಪರಿಪೂರ್ಣವಾದ, ನಾವೇನು ಸೇವೆ ಮಾಡಿರ್ತೀವಿ ಅದಕ್ಕೆ ದುಪ್ಪಟ್ಟು ನೂರು ಪಟ್ಟು ಫಲ ಅದರಲ್ಲಿ ತುಂಬಿ ತುಳುಕುತ್ತೆ. ಅದನ್ನು ನಾವು ಭಗವಂತನಿಗೆ ಗುರುರಾಯರ ಮೂಲಕ ಸಮರ್ಪಣೆ ಮಾಡಿದಾಗ ಅದು ಜೀವನದ ಶ್ರೇಷ್ಠವಾದ ಸಾಧನೆ ಆಗುತ್ತೆ. ಆದ್ರಿಂದ ಒಂದು ಸಾವಿರ ನಾಮಗಳಲ್ಲಿ ಭಗವಂತನ ಸಾವಿರ ರೂಪಗಳ ಚಿಂತನೆ, ಹನುಮದೇವರ ಸಾವಿರ ರೂಪಗಳ ಚಿಂತನೆ, ಗುರುರಾಯರ ಸಾವಿರ ರೂಪಗಳ ಚಿಂತನೆ, ಹಾಗೂ ಒಂದೊಂದು ನಾಮಗಳು ಕೂಡ ಗುರುರಾಯರ ವೃಂದಾವನ ಅನ್ನುವಂತಹ ಒಂದು ಭಾವ ಮನಸ್ಸಿನಲ್ಲಿ ಬರಬೇಕು. ಆ ವೃಂದಾವನದಲ್ಲಿ ಈ ಇಂತಹ ಭಗವದ್ ರೂಪಗಳ ಸನ್ನಿಧಾನ, ಹೀಗೆ ಚಿಂತನೆ ಮಾಡಬೇಕು. ನಾವು ಶ್ರೀ ರಾಘವೇಂದ್ರ ಮಂತ್ರ ವೃಂದಾವನ ಅಂತ ಒಂದು ವೃಂದಾವನವನ್ನು ಕೂಡ ನಾವು ತಯಾರು ಮಾಡಿದೀವಿ. ನೀವು ಇಲ್ಲಿ ಅದನ್ನ ಕಾಣಬಹುದು. ಈ ಮಂತ್ರ ವೃಂದಾವನದಲ್ಲಿ ಬರೆದಿರುವಂತಹ ಪುಸ್ತಕಗಳನ್ನ ಒಂದೊಂದನ್ನೇ ನೀವು ಪ್ರತಿಷ್ಠೆ ಮಾಡ್ತಾ ಹೋಗಬೇಕು. ಆ ಒಂದೊಂದು ಪುಸ್ತಕಗಳನ್ನ ಮಂತ್ರ ವೃಂದಾವನದಲ್ಲಿ ಪ್ರತಿಷ್ಠೆ ಮಾಡಬೇಕಾದ್ರೆ ಭಗವಂತನ ಒಂದೊಂದು ರೂಪಗಳನ್ನ ಚಿಂತನೆ ಮಾಡಬೇಕು. ಗುರುರಾಯರ ಸ್ಮರಣೆಯೊಂದಿಗೆ, ಹನುಮದೇವರ ಸ್ಮರಣೆಯೊಂದಿಗೆ ಭಗವಂತನ ಒಂದೊಂದು ರೂಪಗಳು, ಅದನ್ನ ನೂರು ರೂಪಗಳು ಅಂತ ನಾವು ಕರಿತೀವಿ. ಉದಾಹರಣೆಗೆ ಮೊದಲನೆಯ ಭಗವಂತನ ರೂಪ ಅಜ ಅಂತ. ಅಜ ಅಂದ್ರೆ ಅವನಿಗೆ ಹುಟ್ಟು ಇಲ್ಲ. ಎರಡನೆಯ ರೂಪ ಆನಂದ, ನಮ್ಮ ಜೀವನದಲ್ಲಿ ಬೇಕಾದದ್ದೇ ಅದು. ನಮಗೆ ಪುನಃ ಪುನಃ ಜನ್ಮ ಬರಬಾರದು, ಯಾವಾಗ್ಲೂ ಆನಂದವಾಗಿ ನಾವು ಇರಬೇಕು. ಹೀಗೆ ಮೊದಲನೆಯ ಭಗವಂತನ ರೂಪ ಅಜ, ಎರಡನೆಯ ರೂಪ ಆನಂದ, ಮೂರನೆಯ ರೂಪ ಈಶ. ನಾವು ಜೀವನದಲ್ಲಿ ಅಪೇಕ್ಷೆ ಪಡುವಂಥದ್ದು ಸ್ವಾತಂತ್ರ್ಯ ಅಲ್ವಾ? ಭಗವಂತನ ನಾವು ಈಶಾಂತ ಚಿಂತನೆ ಮಾಡಿದ್ರೆ ನಾವು ಇಂಡಿಪೆಂಡೆಂಟ್ ಆಗಿ ಬದುಕಲಿಕ್ಕೆ ಅವಕಾಶ ಆಗುತ್ತೆ. ಹೀಗೆ ನಾನು ಸುಮ್ಮನೆ ಉದಾಹರಣೆ ಹೇಳಿದೆ. ಹೀಗೆ ಭಗವಂತನ ಆ ಆ ಈ ಈ ಒಂದು ಅಕ್ಷರಗಳಿಗೆ ಅನುಗುಣವಾಗಿ ಭಗವಂತನ ಒಂದೊಂದು ರೂಪಗಳಿದೆ. ಅದನ್ನ ಒಂದೊಂದು ಪುಸ್ತಕಗಳು ಬರೆದು ನಾವು ಮಂತ್ರ ವೃಂದಾವನದಲ್ಲಿ ನಾವು ಪ್ರತಿಷ್ಠೆ ಮಾಡ್ತಾ ಹೋಗಬೇಕು. ಇಪ್ ಐವತ್ತೊಂದು ಹೀಗೆ ಭಗವಂತನ ರೂಪ ಆಯಿತು. ಆಮೇಲೆ ಕೇಶವ, ನಾರಾಯಣ, ಮಾಧವ ಅಂತ ಇಪ್ಪತ್ನಾಲ್ಕು ರೂಪಗಳು. ಆಮೇಲೆ ಮತ್ಸ್ಯ, ಕೂರ್ಮ, ವರಾಹಾದಿ ಹತ್ತು ರೂಪಗಳು. ಆತ್ಮ, ಆ ಪರಮಾತ್ಮ, ಜ್ಞಾನಾತ್ಮ ಅಂತ ಐದು ರೂಪಗಳು. ವಿಶ್ವಾದಿ ಐದು ರೂಪಗಳು. ಮತ್ತೆ ವೇದವ್ಯಾಸ ರೂಪ, ಶಿಂಶುಮ ಶಿಂಶುಮಾರ ರೂಪ.
ಇಷ್ಟು ಭಗವಂತನ ರೂಪಗಳನ್ನ ಸೇರ್ಸಿದ್ರೆ ಅದು ನೂರು ರೂಪಗಳು ಆಗುತ್ತೆ. ಆ ಒಂದೊಂದು ಪುಸ್ತಕದಲ್ಲಿ ಒಂದೊಂದು ಭಗವಂತನ ರೂಪಗಳನ್ನ ಚಿಂತನೆ ಮಾಡಿ ನಾವು ಸಮರ್ಪಣೆ ಮಾಡಿದ್ರೆ ಆ ಸಾಧನೆ ಪರಿಪೂರ್ಣ ಫಲವನ್ನ ನೀಡುತ್ತೆ ಮತ್ತು ಒಂದು ಒಳ್ಳೆ ಧನ್ಯತಾ ಭಾವನೂ ಕೂಡ ಮೂಡುತ್ತೆ. ಇನ್ನೂ ಒಂದು ಇಲ್ಲಿ ಗಮನಿಸಬೇಕಾದದ್ದು, ನಮ್ಮ ಉದ್ದೇಶ ಏನಿದೆ ಅದಕ್ಕನುಗುಣವಾಗಿ ನಾವು ಶ್ರೀರಾಘವೇಂದ್ರ ಅಂತ ಬರೆಯಬೇಕು. ಈಗ ನಮಗೆ ಸೈಟ್ ಬೇಕು ಅನ್ನುವಂತಹ ಅಪೇಕ್ಷೆ ಇದೆ, ಮನೆ ಕಟ್ಟಬೇಕು ಅನ್ನುವಂತಹ ಅಪೇಕ್ಷೆ ಇದೆ, ಅಥವಾ ಭೂಮಿಗೆ ಸಂಬಂಧಪಟ್ಟ ಯಾವುದೋ ಸಮಸ್ಯೆಗಳಿದೆ. ಆಗ ನಾವು ಶ್ರೀರಾಘವೇಂದ್ರ ಸೇವೆಯನ್ನು ಹೇಗೆ ಮಾಡಬೇಕು, ನಾಮಲೇಖನ ಸೇವೆಯನ್ನು ಹೇಗೆ ಮಾಡಬೇಕು ಅಂದ್ರೆ ಭೂವರಾಹ ದೇವರ ಸ್ಮರಣೆಯನ್ನ ಮಾಡ್ತಾ ಶ್ರೀ ರಾಘವೇಂದ್ರ ಅಂತ ಬರೆಯಬೇಕು. ಅಥವಾ ಭೂವರಾಹ ದೇವರ ಒಂದು ಚಿತ್ರವನ್ನ ಎದುರಿನಲ್ಲಿ ಇಟ್ಟುಕೊಂಡು ನಾವು ಶ್ರೀ ರಾಘವೇಂದ್ರ ಅಂತ ಬರೆಯಬಹುದು. ಆ ರಾಯರಿಗೆ ಭೂವರಾಹ ದೇವರು ಅಂದ್ರೆ ಬಹಳ ಇಷ್ಟ. ನಿಮಗೆ ಗೊತ್ತಿರ್ಬೋದು, ಶ್ರೀಮುಷ್ಣ ಕ್ಷೇತ್ರ, ಸಪ್ತ ಕ್ಷೇತ್ರಗಳಲ್ಲಿ ಅದು ಕೂಡ ಒಂದು ಶ್ರೇಷ್ಠವಾದ ವರಾಹ ದೇವರ ಅದು ಕ್ಷೇತ್ರ. ಅದು ಆ ಕ್ಷೇತ್ರವೇ ಸ್ವಯಂ ಉದ್ಭವ, ಅದರಲ್ಲೂ ಸ್ವಯಂ ಉದ್ಭವವಾದ ವರಾಹ ದೇವರು ಅಲ್ಲಿದ್ದಾರೆ. ಅಲ್ಲಿ ರಾಯರು ತುಂಬಾ ದಿವಸಗಳ ಕಾಲ ವಾಸ ಮಾಡಿದ್ದಾರೆ. ರಾಯರ ಮನೆ ಅಂತ ಈಗಲೂ ಇದೆ. ಆಗ ನಾಲ್ಕುನೂರ ವರ್ಷಗಳ ಹಿಂದೆ ರಾಯರು ವಾಸ ಮಾಡಿರುವಂತಹ ಮನೆ ಈಗಲೂ ಹಾಗೇ ಇದೆ, ನೀವು ಹೋಗಿ ನೋಡ್ಬೋದು. ಆ ಯಾಕೆ ಅಂದ್ರೆ ವರಾಹ ದೇವರು ಅಂದ್ರೆ ಗುರುರಾಯರಿಗೆ ಬಹಳ ಇಷ್ಟ. ಆದ್ದರಿಂದ ನಾವು ವರಾಹ ದೇವರ ಸ್ಮರಣೆಯನ್ನ ಮಾಡ್ತಾ ಶ್ರೀರಾಘವೇಂದ್ರ ಅಂತ ಬರೆದ್ರೆ ರಾಯರಿಗೆ ಪರಮ ಪ್ರೀತಿ ಉಂಟಾಗುತ್ತೆ. ನಮ್ಮ ಸಮಸ್ಯೆಗಳೆಲ್ಲ ಬಿಡಿಸ್ಕೊಳ್ತಾ ಹೋಗುತ್ತೆ. ಅದೇನು ಸಮಸ್ಯೆಗಳು ನಮಗೆ ಭೂಮಿಗೆ ಸಂಬಂಧಪಟ್ಟಂತೆ ಇರುತ್ತೆ ಅದೆಲ್ಲ ಮನುಷ್ಯನಿಗೆ ಮುಖ್ಯವಾಗಿ ಆಶ್ರಯ ಬೇಕು, ಮನೆ ಬೇಕು, ಅದಿದ್ರೆ ಸಾಧನೆ. ಆದ್ದರಿಂದ ಯಾರಿಗೆ ಇಂತಹ ಅಪೇಕ್ಷೆ ಇದೆ ಅವರು ಭೂವರಾಹ ದೇವರ ಸ್ಮರಣೆಯನ್ನ ಮಾಡ್ತಾ ಶ್ರೀರಾಘವೇಂದ್ರ ಅಂತ ಬರೆಯಬೇಕು. ಮತ್ತು ಈ ರಾಹುದೋಷ, ಸರ್ಪದೋಷ ಅಥವಾ ಇನ್ನೇನೇನೋ ಜಾತಕದಲ್ಲಿ ಕೆಲವೊಂದು ದೋಷಗಳಿರುತ್ತೆ, ಕುಜದೋಷ ಇತ್ಯಾದಿಗಳೆಲ್ಲ ದೋಷಗಳಿರುತ್ತೆ. ಆ ಎಲ್ಲ ದೋಷ ಪರಿಹಾರಕ್ಕೂ ಇದೇ ಭೂವರಾಹ ದೇವರನ್ನೇ ನಾವು ಆ ಮೊರೆ ಹೋಗಬೇಕು. ಯಾಕೆ ಅಂದ್ರೆ ಈ ಸರ್ಪ ರಾಹುಗಳಿಗೆಲ್ಲ ನಿಯಾಮಕ ರೂಪ ಅದು ಭೂವರಾಹ ರೂಪ. ಆದ್ರಿಂದ ನಾವು ತುಂಬಾ ಖರ್ಚು ಮಾಡಿ ಮಾಡ್ಲಿಕ್ಕೆ ಸಾಧ್ಯ ಇಲ್ದೇನೆ ಇರೋರು ಅಂತಹ ಶಾಂತಿಗಳನ್ನೆಲ್ಲ ಮಾಡಿ ಆ ಸಮಸ್ಯೆ ಪರಿಹಾರ ಮಾಡ್ಕೊಳ್ಳಿಕ್ಕೆ ಯಾರಿಗೆ ಸಾಧ್ಯ ಇಲ್ಲ, ಅವ್ರಿಗೆ ಏನೂ ಮಾಡುವುದು ಬೇಡ. ಶ್ರೀರಾಘವೇಂದ್ರ ಅಂತ ಒಂದು ಲಕ್ಷ ಬಾರಿ ಬರೆಯಬೇಕಾದ್ರೆ ಹೀಗೆ ವರಾಹ ದೇವರ ಚಿಂತನೆಯನ್ನ ಮಾಡ್ತಾ ಬರೆದ್ರೆ ಸಾಕು, ಖಂಡಿತ ಅವರ ಸಮಸ್ಯೆ ಪರಿಹಾರ ಆಗುತ್ತೆ. ಇನ್ನು ಅನೇಕರಿಗೆ ವಿವಾಹವಾಗಿರೋಲ್ಲ ಅಂತ ಸಮಸ್ಯೆ ಇದೆ. ಅಂಥವ್ರು ಏನ್ ಮಾಡ್ಬೇಕು? ರುಕ್ಮಿಣಿ ಕಲ್ಯಾಣ, ಕೃಷ್ಣದೇವರ ಹಾಗೂ ಆ ರುಕ್ಮಿಣಿ ದೇವಿಯರ ವಿವಾಹ ಕಲ್ಯಾಣವನ್ನ ಚಿಂತನೆ ಮಾಡಬೇಕು. ಗುರುರಾಯರಿಗೆ ಕೃಷ್ಣ ಪರಮಾತ್ಮ ಅಂದ್ರೆ ಬಹಳ ಇಷ್ಟ. ಆ ಇಂದು ಎನಗೆ ಗೋವಿಂದ ನೀವು ಹಾಡು ಕೇಳಿರ್ತೀರಿ ಅಲ್ವಾ? ಅವರು ಕೃಷ್ಣನನ್ನ ನೋಡ್ತಾ ನೋಡ್ತಾ ಅಂತಹ ಅನುಭವದಲ್ಲೇ ಬರೆದಿರುವಂತಹ ಒಂದು ಆ ಪದ್ಯ ಅದು. ಕೃಷ್ಣದೇವರು ಅಂದ್ರೆ ಬಹಳ ಇಷ್ಟ ಅವರಿಗೆ. ಆ ಆದ್ದರಿಂದ ಕೃಷ್ಣದೇವರ ಕೃಷ್ಣದೇವರು ರುಕ್ಮಿಣಿಯ ಜೊತೆ ವಿವಾಹ ಆದ ಚರಿತ್ರೆ ಭಾಗವತದಲ್ಲಿ ತುಂಬಾ ಹೃದಯಂಗಮವಾಗಿ ವರ್ಣಿತವಾಗಿದೆ. ಅದನ್ನ ನೀವು ಕೇಳ್ತಾ ಕೇಳ್ತಾ ಶ್ರೀರಾಘವೇಂದ್ರ ಅಂತ ಬರೆಯಬಹುದು. ಅಥವಾ ವೆಂಕಟೇಶ ದೇವರು ಪದ್ಮಾವತಿಯನ್ನ ವಿವಾಹವಾದ ಚರಿತ್ರೆ ಶ್ರೀನಿವಾಸ ಕಲ್ಯಾಣ, ಅದನ್ನು ಕೂಡ ಆ ಹಾಡನ್ನ ಕೇಳ್ತಾ ಬರೆಯುವಂಥದ್ದು ಅಥವಾ ಚರಿತ್ರೆಯನ್ನ ಕೇಳ್ತಾ ಬರೆಯುವಂಥದ್ದು, ಇದು ಕೂಡ ನಿಮಗೆ ತುಂಬಾ ಉತ್ತಮವಾದ ಫಲವನ್ನ ನೀಡುತ್ತೆ. ಅದು ಪುರುಷ ಆಗಿರಲಿ ಸ್ತ್ರೀ ಆಗಿರಲಿ, ಯಾರಿಗೆ ವಿವಾಹ ಆಗದನೆ ಇದ್ದವರು ಕೂಡ ಹೀಗೆ ಮಾಡ್ಬೋದು. ಅಥವಾ ಲಕ್ಷ್ಮೀ ಶೋಭಾನ ಪದ ಅಂತ ನಿಮಗೆ ಹಾಡು ಸಿಗುತ್ತೆ, ಅದನ್ನು ಕೂಡ ನೀವು ಕೇಳ್ತಾ ಶ್ರೀರಾಘವೇಂದ್ರ ಅಂತ ಬರೆಯಬಹುದು. ಖಂಡಿತ ವಿವಾಹ ಆಗುತ್ತೆ. ನೀವು ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡಿ, ಆದ್ರೆ ಶ್ರದ್ಧಾ ಭಕ್ತಿಗಳನ್ನ ಕಳ್ಕೊಳ್ಬೇಡಿ ಅಷ್ಟೇ. ಇನ್ನು ಯಾರಿಗೆ ಮಕ್ಕಳು ಆಗಿರಲ್ಲ ಅಂತ ಸಮಸ್ಯೆ ಇದೆ ಅಂತವ್ರು ಏನ್ ಮಾಡ್ಬೇಕು ಅಂದ್ರೆ ಶ್ರದ್ಧೆಯಿಂದ ಶ್ರೀರಾಘವೇಂದ್ರ ಒಂದು ಲಕ್ಷ ನಾಮ ಸಂಕಲ್ಪವನ್ನ, ನಾಮ ಲೇಖನ ಸಂಕಲ್ಪವನ್ನ ಮಾಡ್ಬೇಕು. ಸಂತಾನ ಗೋಪಾಲ ಕೃಷ್ಣ ದೇವರಿದ್ದಾರೆ, ಆ ಮಠದಲ್ಲಿದೆ, ರಾಯರೇ ಅದನ್ನ ಕೆತ್ತನೆ ಮಾಡಿರುವಂತಹ ಒಂದು ಮೂರ್ತಿ, ಅದರಿಂದಲೇ ಅವರು ಯಂತ್ರಗಳನ್ನೆಲ್ಲ ಕೊಡ್ತಾರೆ. ಆ ಸಂತಾನ ಗೋಪಾಲ ಕೃಷ್ಣ ದೇವರಿಗೆ ಆ ಮಕ್ಕಳಾಗದವರಿಗೆ ಮಕ್ಕಳ ವರವನ್ನ ಕೊಡುವಂತಹ ಭಗವಂತನ ವಿಶೇಷ ರೂಪ ಅದು ಸಂತಾನ ಗೋಪಾಲಕೃಷ್ಣ ಅನ್ನುವಂತಹ ರೂಪ. ಸಂತಾನ ಗೋಪಾಲಕೃಷ್ಣನ ಸ್ಮರಣೆಯನ್ನ ಮಾಡ್ತಾ ಅಥವಾ ಕೃಷ್ಣದೇವರ ಬಾಲ್ಯ ಲೀಲೆಗಳನ್ನ ಪ್ರವಚನವನ್ನ ಕೇಳ್ತಾ ಅಥವಾ ತನ್ನಕ್ಕೆ ಸಂಬಂಧಪಟ್ಟಂತೆ ಹಾಡುಗಳನ್ನ ಕೇಳ್ತಾ ಶ್ರೀರಾಘವೇಂದ್ರ ಅಂತ ಬರೆಯಬೇಕು, ಮಕ್ಕಳಾಗುತ್ತೆ, ಖಂಡಿತ ಮಕ್ಕಳಾಗುತ್ತೆ. ಆ ಅಥವಾ ಏನೇನ್ ಮನಸ್ಸಿನಲ್ಲಿ ಅದು ತುಂಬಾ ಸಮಸ್ಯೆಗಳಿರ್ತದೆ ಅದೆಲ್ಲ ಆ ಪರಿಹಾರ ಆಗುತ್ತೆ. ಹೀಗೆ ಆ ಇನ್ನು ಯಾರಿಗೆ ಆ ಶತ್ರು ಬಾಧೆ ಇರುತ್ತೆ, ಅನೇಕರಿಗೆ ಶತ್ರು ಬಾಧೆ, ಕೆಲಸಗಳಾಗಲ್ಲ, ಆ ಅಂಥವ್ರು ಏನ್ ಮಾಡ್ಬೇಕು ಅಂದ್ರೆ ಲಕ್ಷ್ಮೀ ನರಸಿಂಹದೇವರ ಚರಿತ್ರೆ, ಆ ನಾವು ಪ್ರಹ್ಲಾದರಾಜರನ್ನ ರಾಯರ ಪೂರ್ವಾಶ್ರಮದ ಅವತಾರ ಅಂತ ನಾವು ಹೇಳ್ತೀವಿ, ಪೂರ್ವ ಜನ್ಮದ ಅವತಾರ ಅಂತ ನಾವು ಹೇಳ್ತೀವಿ. ಆ ಪ್ರಹ್ಲಾದರಾಜರ ಚರಿತ್ರೆಯನ್ನ ಕೇಳ್ತಾ, ಪ್ರಹ್ಲಾದ ಚರಿತ್ರೆ ಅಂತ ಹಾಡೂ ಕೂಡ ಇದೆ, ಅದನ್ನ ಕೇಳ್ತಾ ಆ ನರಸಿಂಹದೇವರ ಚಿಂತನೆಯನ್ನ ಮಾಡ್ತಾ ಯಾರು ಶ್ರೀರಾಘವೇಂದ್ರ ಅಂತ ಬರೀತಾರೋ ಅಂತರಂಗ ಶತ್ರುಗಳು ಹಾಗೂ ಬಾಹ್ಯ ಶತ್ರುಗಳು ಎಲ್ಲರೂ ಕೂಡ ನಿರ್ನಾಮ ಆಗಿ ಹೋಗ್ತಾರೆ. ಶತ್ರು ಬಾಧೆಯವರಿಗೆ ಬರೋದಿಲ್ಲ. ಮನೆಯ ಹೊಸ್ತಿಲಿನ ಒಳಗಡೆ ಯಾವ ಶತ್ರುಗಳಿಗೆ ಪ್ರವೇಶ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರಿಂದ ನೀವು ಶ್ರೀರಾಘವೇಂದ್ರ ಅಂತ ಬರೆಯಬೇಕಾದರೆ ಲಕ್ಷ್ಮೀ ನರಸಿಂಹ ಆ ರೂಪವನ್ನ ಚಿಂತನೆ ಮಾಡ್ತಾ ಆ ದೇವರನ್ನ ಎದುರಿನಲ್ಲಿ ಇಟ್ಟುಕೊಂಡು ನೀವು ಬರೀರಿ, ಖಂಡಿತ ನಿಮಗೆ ಶತ್ರು ಬಾಧೆ ಪರಿಹಾರ ಆಗುತ್ತೆ. ಇನ್ನು ಹಣ ಬೇಕು ಅಂತ ಅನೇಕರಿಗೆ ಅಪೇಕ್ಷೆ ಇರುತ್ತೆ. ಅಂತಹವರು ಶ್ರೀಕರ ನಾರಾಯಣ ಭಗವಂತನ ಎಂಟು ಭುಜಗಳಲ್ಲಿ ನಿಧಿಯನ್ನ ಧಾರಣೆ ಮಾಡಿದ್ದಾನೆ. ಅಂತಹ ಗರುಡಾರೂಢನಾದ ಲಕ್ಷ್ಮೀ ಸಹಿತನಾದ ಆ ಪರ್ವತಾಕಾರವಾದ ಸುವರ್ಣವನ್ನ ಸುವೃಷ್ಟಿ ಮಾಡ್ತಾ ಇರುವಂತಹ ಯಾವ ಶ್ರೀಕರ ನಾರಾಯಣ ಅನ್ನುವಂತಹ ಭಗವಂತನ ರೂಪ ಇದೆ.
ಅದನ್ನ ಚಿಂತನೆ ಮಾಡ್ತಾ ಶ್ರೀ ರಾಘವೇಂದ್ರ ಅಂತ ಬರೀಬೇಕು. ಅವರಿಗೆ ಯಥೇಚ್ಛವಾಗಿ ಅವರಿಗೆ ದುಡ್ಡು ಸಿಗುತ್ತೆ, ಹಣ ಸಿಗುತ್ತೆ. ಇನ್ನು ಕೆಲವರಿಗೆ ಕೆಲಸ ಇರಲ್ಲ, ಕೆಲಸ ಬೇಕು ಅಂತ ಇರುತ್ತೆ, ಪ್ರಮೋಷನ್ ಬೇಕು ಅಂತ ಇರುತ್ತೆ. ಆ ಯಾರಿಗೆ ಕೆಲಸವೇ ಇರಲ್ಲ ಅವ್ರಿಗೊಂಥರ ಜೀವನ್ಮೃತರು ಅಂತ ಕರೀತಾರೆ. ಅಂದ್ರೆ ಬದುಕಿದ್ದು ಸತ್ತಂತೆ ಅಂತ ಅಷ್ಟು ಅವರು ನಿರ್ವಿಣ್ಣರಾಗಿ ಹೋಗಿರ್ತಾರೆ. ಅಂತವರು ಏನ್ ಮಾಡ್ಬೇಕು ಅಂದ್ರೆ ರಾಮದೇವರ ಚರಿತ್ರೆಯನ್ನ ಕೇಳಬೇಕು, ಆ ರಾಮಾಯಣವನ್ನ ಕೇಳಬೇಕು ವಿಶೇಷವಾಗಿ. ಅದರಲ್ಲೂ ಕೂಡ ಸುಂದರಕಾಂಡದ ಚರಿತ್ರೆ. ಹನುಮದೇವರು ಸಂಜೀವಿನಿಯನ್ನ ತರ್ತಾರೆ, ತಂದು ಎಲ್ಲ ಕಪಿಗಳನ್ನ ಬದುಕಿಸ್ತಾರೆ, ನಿಮಗೆ ಗೊತ್ತಿದೆ. ಆ ಸುಂದರಕಾಂಡದ ಚರಿತ್ರೆಯನ್ನ ಕೇಳೋದ್ರಿಂದ ಕೆಲಸ ಸಿಗುತ್ತೆ. ಅಥವಾ ನಮ್ಮ ಕೆಲಸಗಳು ಯಾವ್ದಾದ್ರೂ ಅರ್ಧದಲ್ಲಿ ನಿಂತಿದ್ರೆ ಅದು ಕೂಡ ಪರಿಪೂರ್ಣವಾಗುತ್ತೆ. ಅನ್ನೋ ಸುಂದರಕಾಂಡದ ಚರಿತ್ರೆಯನ್ನ ಕೇಳುವಂಥದ್ದು ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಹಾಡುಗಳನ್ನ ಕೇಳ್ತಾ ಶ್ರೀರಾಘವೇಂದ್ರ ಅಂತ ಬರೆಯಬೇಕು. ಆವಾಗ ನಿಮಗೆ ಖಂಡಿತ ಕೆಲಸ ಸಿಗುತ್ತೆ. ಆ ಆಮೇಲೆ ಇನ್ನು ಆ ಅನೇಕ ಸಮಸ್ಯೆಗಳು ಅಥವಾ ಇನ್ನೇನೋ ಕುಲಶಾಪಗಳು ಇವೆಲ್ಲ ಇದ್ರೆ ದುರ್ಗಾರಾಧನೆಯನ್ನ ಹೇಳ್ತಾರೆ. ಮತ್ತು ಕೆಲಸಗಳು ತುಂಬಾ ಬೇಗ ಆಗ್ಬೇಕು ಅಂತಿದ್ರು ಕೂಡ ದುರ್ಗಾರಾಧನೆಗಳನ್ನ ಹೇಳ್ತಾರೆ. ಆವಾಗಲೂ ಕೂಡ ನೀವು ದುರ್ಗೆಯ ಚರಿತ್ರೆಯನ್ನ, ಸಪ್ತಶತಿಯಲ್ಲಿ ಏನು ದುರ್ಗಾ ಚರಿತ್ರೆ ಬರುತ್ತೆ ಅದನ್ನ ಕೇಳ್ತಾ ಶ್ರೀರಾಘವೇಂದ್ರ ಅಂತ ನಾಮಲೇಖನ ಮಾಡಬೇಕು. ಆದರೆ ದುರ್ಗಾದೇವಿಯ ಹೃದಯದಲ್ಲಿ ಲಕ್ಷ್ಮೀ ನರಸಿಂಹ ಎಂಬ ರೂಪವನ್ನ ಚಿಂತನೆ ಮಾಡಬೇಕು. ಆ ಇನ್ನು ರುದ್ರದೇವರ ಅನುಗ್ರಹ ಅನೇಕರಿಗೆ ಅಪೇಕ್ಷೆ ಇರುತ್ತೆ. ಅಂತಹವರು ಕೂಡ ಕಾಶಿ ವಿಶ್ವನಾಥನ ಹೃದಯದಲ್ಲಿ ಕುಳಿತಿರುವಂತಹ ರಾಮದೇವರನ್ನ ಚಿಂತನೆ ಮಾಡ್ತಾ ಕ್ಷಿಪ್ರಪ್ರಸಾದ ಅಂತ ಹೆಸರು ರುದ್ರದೇವರಿಗೆ. ಬಹಳ ಬೇಗ ವರವನ್ನ ಕೊಡ್ತಾರೆ ಕಲಿಯುಗದಲ್ಲಿ. ಅವರು, ಗಣಪತಿ ಇವರೆಲ್ಲರೂ ಕೂಡ ಕ್ಷಿಪ್ರಪ್ರಸಾದರು, ಬಹಳ ಬೇಗ ಭಕ್ತರಿಗೆ ವರವನ್ನ ನೀಡ್ತಾರೆ. ಆವಾಗಲೂ ಕೂಡ ನೀವು ಶ್ರೀರಾಘವೇಂದ್ರ ಅಂತಾನೆ ನೀವು ಬರೆದು ಅವರ ಅನುಗ್ರಹವನ್ನ ಪಡೆದುಕೊಳ್ಳಬೇಕು. ಹೀಗೆ ಇನ್ನು ಯಾವುದೇ ನಿಮ್ಮ ಸಮಸ್ಯೆಗಳಿದ್ರೂ ಕೂಡ ಇದಕ್ಕನುಗುಣವಾಗಿ ನಾನು ಇಲ್ಲಿಯ ತನಕ ಏನು ಹೇಳಿದಂತೆ ಅದಕ್ಕನುಗುಣವಾಗಿ ನೀವು ಶ್ರೀರಾಘವೇಂದ್ರ ಅಂತ ಲಕ್ಷ ಬಾರಿ ಶ್ರೀರಾಘವೇಂದ್ರ ಅಂತ ಬರೆಯಿರಿ, ನಿಮ್ಮ ಕಷ್ಟ ಪರಿಹಾರ ಆಗುತ್ತೆ. ಮತ್ತು ಈಗಾಗಲೇ ನಾನು ಅನೇಕ ಬಾರಿ ಹೇಳಿದಂತೆ ಯಾವಾಗ ಯಾವಾಗೋ ಹೇಗೇಗೋ ಬರೆದ್ರೆ ಅದು ಫಲಕಾರಿ ಆಗಲ್ಲ. ಸೂರ್ಯೋದಯ ಸೂರ್ಯಾಸ್ತ ಕಾಲದಲ್ಲಿಯೇ ನೀವು ಈ ಚಿಂತನೆಯನ್ನ ನಡೆಸಬೇಕು. ಆ ಒಂದು ಮುಕ್ಕಾಲು ಗಂಟೆ ಕಾಲ ಸೂರ್ಯೋದಯ ಹಾಗೂ ಸೂರ್ಯಾಸ್ತ ಸಮಯದಲ್ಲಿ ಈ ಉದ್ದೇಶ ಇಟ್ಕೊಂಡು ನಾನು ಯಾವ ಕ್ರಮದಲ್ಲಿ ಹೇಳಿದ್ದೇನೆ ಅದೇ ಕ್ರಮದಲ್ಲಿ ನೀವು ಬರಿತಾ ಹೋಗ್ಬೇಕು. ಪ್ರತಿಯೊಂದು ಬಾರಿ ಶ್ರೀರಾಘವೇಂದ್ರ ಅಂತ ಬರೆಯಬೇಕಾದ್ರೂ ರಾಮದೇವರ ಸ್ಮರಣೆ ಇರಬೇಕು, ಹನುಮದೇವರ ಸ್ಮರಣೆ, ಗುರುರಾಯರ ಸ್ಮರಣೆ ಇರಬೇಕು, ಮತ್ತೆ ಈ ಚರಿತ್ರೆಗಳನ್ನ ಕೇಳ್ತಾ ಇರಬೇಕು. ದೇವರ ಎದುರಿನಲ್ಲಿ ತುಪ್ಪದ ದೀಪವನ್ನ ಹಚ್ಚಿರ್ಬೇಕು. ಇಷ್ಟು ವಿಚಾರ. ಇಷ್ಟಿದ್ದು ನೀವು ಸೇವೆ ಮಾಡಿ ನಿಮ್ಮ ಕಷ್ಟಗಳು ತುಂಬಾ ಸಣ್ಣದು ಅನ್ಸುತ್ತೆ. ನೀವು ಮಾಡ್ತಾ ಇರುವಂತಹ ಸೇವೆಯಿಂದ ಏನು ಪುಣ್ಯ ರಾಶಿ ರಾಶಿ ಬರುತ್ತೆ, ಅದ್ರ ಮುಂದೆ ಕಷ್ಟಗಳು ಬಹಳ ಸಣ್ಣದು.
ಅದು ನಿಮಗೆ ತುಂಬಾ ಬೇಗ ಅದು ಈಡೇರುತ್ತೆ. ಮತ್ತು ಅಷ್ಟೇ ಅಲ್ಲದೆ ಅನೇಕ ಮಾರ್ಗಗಳು ನಿಮಗೆ ಜೀವನದಲ್ಲಿ ತೆರೆದುಕೊಳ್ಳುತ್ತವೆ. ತನ್ಮೂಲಕವಾಗಿ ಜೀವನದಲ್ಲಿ ಅತ್ಯಂತ ಔನ್ನತ್ಯವನ್ನ ನಾವು ಹೊಂದಲಿಕ್ಕೆ ಸಾಧ್ಯವಾಗುತ್ತೆ. ಆ ಇದೆಲ್ಲದರ ಜೊತೆ ನಾವು ನಾಮಲೇಖನ ಎಲ್ಲ ಆದ್ಮೇಲೆ ಒಂದು ಹತ್ತು ನಿಮಿಷ ಗುರುರಾಯರ ಜೊತೆ ಒಂದು ಮಾತನಾಡೋದು, ಆ ಅವರ ಬಳಿ ನಮ್ಮ ಕಷ್ಟವನ್ನು ಹೇಳಿಕೊಳ್ಳುವಂಥದ್ದು, ಅಥವಾ ಅವರು ನಮಗೆ ಜ್ಞಾನವನ್ನು ಉಪದೇಶ ಮಾಡ್ತಾ ಇದ್ದಾರೆ ಅಂತ ಇತ್ಯಾದಿ ಸೇವೆಯನ್ನು ಕೂಡ ನೀವು ಮಾಡಬಹುದು. ಹೀಗೆ ಸೇವೆಯನ್ನು ಮಾಡಿ ಉಳಿದ ಅನೇಕ ಬಗೆಯ ಸೇವೆಗಳು, ಪ್ರದಕ್ಷಿಣೆ, ನಮಸ್ಕಾರ, ಅನ್ನದಾನ ಇತ್ಯಾದಿಗಳು. ಆ ಯಾರು ಶ್ರೀರಾಘವೇಂದ್ರ ಅಂತ ಒಂದು ಲಕ್ಷ ಬಾರಿ ಬರೆಯುತ್ತಾರೋ ಅವರಿಗೆ ನಮ್ಮ ಸಂಸ್ಥೆಯಿಂದಲೂ ಕೂಡ ನಾವು ಪ್ರಶಸ್ತಿಯನ್ನ ನಾವು ಪ್ರದಾನ ಮಾಡ್ತಾ ಇದ್ದೀವಿ. ಆ ನಾವು ಏನು ಹಣವನ್ನ ಒಂದು ಸಾವಿರ ಹಣಗಳನ್ನ ತೆಗೆದುಕೊಳ್ತೀವಿ, ಅದಕ್ಕೆ ಅನುಗುಣವಾಗಿ ಅವರಿಗೆ ಪ್ರಶಸ್ತಿ ಪತ್ರವನ್ನ ಹಾಗೂ ಅವರ ಸಾಧನೆಯನ್ನ ನಾವು ಈ ವೇದಿಕೆಯಲ್ಲಿ ಆ ನಾವು ಭಕ್ತರಿಗೆ ನಾವು ತಿಳಿಸ್ತೀವಿ. ಆದ್ರಿಂದ ಅದನ್ನ ಮರು ವಿನಿಯೋಗವನ್ನೇ ನಾವು ಮಾಡ್ತೀವಿ. ಆದ್ದರಿಂದ ನೀವು ಹಿಂದೆ ಮುಂದೆ ವಿಚಾರ ಮಾಡ್ದೇನೆ ಶ್ರೀರಾಘವೇಂದ್ರ ಎಂಬ ನಾಮ ಲೇಖನ ಯಜ್ಞವನ್ನ ನೀವು ಮಾಡಿ. ಯಾರು ಈಗಾಗಲೇ ಅನೇಕರು ಈಗಾಗಲೇ ಈ ವ್ರತವನ್ನ ಮಾಡಿದ್ದಾರೆ, ಯಜ್ಞವನ್ನ ಮಾಡಿದ್ದಾರೆ, ಅಂಥವರು ಕೂಡ ಮತ್ತು ಮತ್ತು ವಿಶೇಷವಾಗಿ ತಮ್ಮ ಅಪೇಕ್ಷೆಗಳನ್ನ ಏತನ್ಮೂಲಕವಾಗಿ ಪರಿಹಾರ ಮಾಡಿಕೊಳ್ತಿದ್ದಾರೆ. ಈ ಒಂದು ಉದ್ದೇಶದಿಂದ ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ನಿರ್ಮಾಣ ಆಗಬೇಕಾಗಿದೆ. ಒಂದು ಲಕ್ಷ ಜನ ಶ್ರೀರಾಘವೇಂದ್ರ ಅಂತ ಬರೆದ್ರೆ ಅದು ನೂರು ಸಾವಿರ ಕೋಟಿ ಶ್ರೀರಾಘವೇಂದ್ರ ಅಂತ ಬರೆದಂತೆ ಆಗುತ್ತೆ. ಸಾವಿರ ಕೋಟಿ ಶ್ರೀರಾಘವೇಂದ್ರ ಅಂತ ಬರೆದಂತೆ ಆಗುತ್ತೆ. ಅಷ್ಟು ಪುಸ್ತಕಗಳನ್ನ ನಾವು ಆ ಪ್ರತಿಷ್ಠಾಪನೆ ಮಾಡುವುದಕ್ಕೋಸ್ಕರ ರಾಘವೇಂದ್ರ ಮಂತ್ರ ಮಂದಿರ ನಿರ್ಮಾಣ ಆಗ್ತಾ ಇದೆ. ಇಲ್ಲಿ ಎರಡು ವಿಚಾರ. ಒಂದು, ರಾಘವೇಂದ್ರ ಮಂತ್ರ ವೃಂದಾವನ. ಈಗಾಗಲೇ ಹೇಳಿದಂತೆ ಒಂದೊಂದೇ ಪುಸ್ತಕಗಳನ್ನ ಬರೆದು ನಮ್ಮ ಮನೆಯಲ್ಲಿ, ದೇವರ ಮನೆಯಲ್ಲಿ ಆ ಮಂತ್ರ ವೃಂದಾವನ ನಾವೇನು ಕೊಡ್ತೀವಿ ಅಲ್ಲಿ ನೀವೇ ಪ್ರತಿಷ್ಠೆ ಮಾಡುವಂಥದ್ದು ಒಂದು. ಇನ್ನೊಂದು, ಈ ರಾಘವೇಂದ್ರ ಮಂತ್ರ ಮಂದಿರದಲ್ಲಿ ಬಂದು ಪ್ರತಿಷ್ಠಾಪನೆ ಮಾಡುವಂಥದ್ದು. ಹೀಗೆ ಎರಡು ರೀತಿಯಾದ ಮಾರ್ಗಗಳಿದೆ. ನೀವು ಎರಡೂ ಮಾರ್ಗಗಳಲ್ಲಿ ನೀವು ಸಾಗಿ ನಿಮ್ಮ ಜೀವನವನ್ನ ಸಾರ್ಥಕ ಮಾಡಿಕೊಳ್ಳಿ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ಉದ್ದೇಶ ತುಂಬಾ ವ್ಯಾಪಕವಾಗಿದೆ. ಕೇವಲ ಭಕ್ತರ ಒಂದು ಸೇವೆಗೋಸ್ಕರ, ಭಕ್ತರ ಭಕ್ತಿಯಿಂದ ನಿರ್ಮಾಣ ಮಾಡಲಿಕ್ಕೆ ಹೊರಟಿರುವಂತಹ ಈ ವೃಂದ ಇದು ಈ ಮಂತ್ರ ಮಂದಿರ. ಈಗಾಗ ಅದಕ್ಕೆ ಸುಮಾರು ಎರಡು ಕೋಟಿ ರೂಗಳಷ್ಟು ವೆಚ್ಚ ಇದೆ. ಈಗಾಗಲೇ ಐವತ್ತು ಲಕ್ಷ ರೂಗಳಷ್ಟು ಅದಕ್ಕೆ ಸಂಬಂಧಪಟ್ಟ ಭೂಮಿಯನ್ನ ನಾವು ಖರೀದಿ ಮಾಡಿದ್ದೀವಿ. ಉಳಿದ ಭೂಮಿಯನ್ನ ಖರೀದಿ ಮಾಡಬೇಕು ಹಾಗೂ ಈ ಮಂತ್ರ ಮಂದಿರ ನಿರ್ಮಾಣ ಆಗಬೇಕು. ಅದು ಇದೆಲ್ಲ ಕೇವಲ ಭಕ್ತರ ಭಕ್ತಿಯಿಂದಷ್ಟೇ ನಡೆಯಬೇಕು. ಈ ಉದ್ದೇಶದಿಂದ ಯಾರು ಕೇವಲ ಒಂದು ಸಾವಿರ ರೂಗಳನ್ನು ಇದಕ್ಕೆ ದೇಣಿಗೆಯನ್ನಾಗಿ ನೀಡ್ತಾರೋ ಈ ಮಂತ್ರ ಮಂದಿರಕ್ಕೆ, ಅವರಿಗೆ ನಾವು ಈ ಸಪ್ತಾಹದ ಸಂದರ್ಭದಲ್ಲಿ ಪ್ರಸಾದವನ್ನ ನಾವು ಕೊರಿಯರ್ ಮೂಲಕ ನಾವು ಕಳುಹಿಸಿಕೊಡ್ತೀವಿ. ಒಂದು ಸಾವಿರ ರೂಗಳನ್ನ ದೇಣಿಗೆ ನಾವು ಕ್ಯೂ ಆರ್ ಕೋಡ್ ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಕ್ಯೂ ಆರ್ ಕೋಡ್ಗೆ ಸ್ಕ್ಯಾನ್ ಮಾಡಿ ನಿಮ್ಮ ಅಡ್ರೆಸ್ ಅನ್ನ ನಮಗೆ ವಾಟ್ಸ್ಆ್ಯಪ್ ಮಾಡಬೇಕು. Double eight six one nine eight three five two six ಇಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲೂ ಇದೆ. ಆ ನಂಬರ್ಗೆ ನೀವು ವಾಟ್ಸ್ಆ್ಯಪ್ ಮಾಡಬೇಕು. ನಾವು ನಿಮಗೆ ಕೊರಿಯರ್ ಮಾಡ್ತೀವಿ, ಪ್ರೊಫೆಷನಲ್ ಕೊರಿಯರ್ ಮೂಲಕ. ವರ್ಧಂತಿಯ ಸಂದರ್ಭದ ಒಳಗಡೆ ನಿಮಗೆ ಪ್ರಸಾದ ಬರುವಂತೆ ನಾವು ಆ ಕೊರಿಯರ್ ಕೂಡ ಮಾಡ್ತೀವಿ. ಇನ್ನು ಆ ಅದರ ಜೊತೆಯಲ್ಲಿ ಅವರಿಗೆ ರಾಯರ ಸೇವೆ ಪುಸ್ತಕ, ನಾಮಲೇಖನ ಮೂರು ಪುಸ್ತಕಗಳ ಫೋಟೋಗಳನ್ನು ಕೂಡ ಕಳಿಸ್ತೀವಿ. ಇನ್ನು ಯಾರು ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ನಿರ್ಮಾಣಕ್ಕೆ ಹತ್ತು ಸಾವಿರ ದೇಣಿಗೆಯನ್ನ ನೀಡ್ತಾರೆ ಅವರಿಗೆ ನಾವು ಶ್ರೀ ರಾಘವೇಂದ್ರ ಮಂತ್ರ ವೃಂದಾವನವನ್ನ ನಾವು ಕಳುಹಿಸಿಕೊಡ್ತೀವಿ. ಅವರು ಆ ಮಂತ್ರ ವೃಂದಾವನದಲ್ಲಿ ಆ ಪುಸ್ತಕಗಳನ್ನ ಪ್ರತಿಷ್ಠಾಪನೆ ಮಾಡಬಹುದು. ಈ ಮಂತ್ರ ವೃಂದಾವನವನ್ನ ನೀವು ಪ್ರತ್ಯೇಕವಾಗಿಯೂ ಕೂಡ ಖರೀದಿ ಮಾಡಬಹುದು. ಯಾರು ಹತ್ತು ಸಾವಿರ ರೂಗಳ ದೇಣಿಗೆಯನ್ನ ಇದಕ್ಕೆ ನೀಡ್ತಾರೆ ಅವರಿಗೆ ಮಂತ್ರ ವೃಂದಾವನವನ್ನಾಗ್ಲಿ ಅಥವಾ ಅವರ ಅಪೇಕ್ಷೆಗೆ ತಕ್ಕಂತೆ ನೂರು ನಾಮಲೇಖನ ಪುಸ್ತಕಗಳನ್ನಾಗ್ಲಿ ನಾವು ಉಚಿತವಾಗಿ ನಾವು ಕಳುಹಿಸಿಕೊಡ್ತೀವಿ. ಮತ್ತು ಅವರ ಹೆಸರನ್ನು ಮನ್ ಮಂತ್ರ ಮಂದಿರ ನಿರ್ಮಾಣವಾಗುವಾಗ ಶಿಲೆಯಲ್ಲೂ ಕೂಡ ಕೆತ್ತನೆ ಮಾಡ್ತೀವಿ. ಯಾರು ಪ್ರತಿಯೊಬ್ಬರೂ ನೀವು ಒಂದು ಲಕ್ಷ ಬಾರಿ ಶ್ರೀ ರಾಘವೇಂದ್ರ ಅಂತ ನಾಮಲೇಖನವನ್ನು ಮಾಡಿದ್ರೆ ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡುವುದು ಅಷ್ಟೇ ಅಲ್ಲದೆ ಮಂತ್ರ ವೃಂದಾವನದಲ್ಲಿ ಅವರ ಹೆಸರನ್ನು ಕೂಡ ಶಾಶ್ವತವಾಗಿ ದಾಖಲೆ ಮಾಡ್ತೀವಿ. ಮತ್ತು ಆ ಯಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ದೇಣಿಗೆಯನ್ನು ನೀಡ್ತಾರೆ ಶಿಲೆಯಲ್ಲಿ ಅವರ ಹೆಸರನ್ನು ನಾವು ಶಾಶ್ವತವಾಗಿ ಉಳಿಸ್ತೀವಿ. ಈ ದೃಷ್ಟಿಯಿಂದ ನೀವು ನಿಮ್ಮ ಕೈಲಾದ ಸೇವೆನ ಈ ಸಪ್ತೋತ್ಸವದ ಸಂದರ್ಭದಲ್ಲಿ ಮಂತ್ರ ವೃಂದಾವನಕ್ಕೆ ನೀವು ಮಾಡಲಿಕ್ಕೆ ಮುಕ್ತ ಅವಕಾಶ ಇದೆ. ಮತ್ತು ಸಪ್ತೋತ್ಸವದಲ್ಲಿ ಈ ಸಂದರ್ಭದಲ್ಲಿ ನಿತ್ಯವೂ ಕೂಡ ನೀವು ರಾಯರ ಸೇವೆಯನ್ನ ಮಾಡಿ, ನಿಮ್ಮ ಕೈಲಾದ ಸೇವೆಯನ್ನ ಮಾಡಿ. ನಿಮಗೆ ನಾಮಲೇಖನ ಮಾಡಲಿಕ್ಕೆ ಸಾಧ್ಯ ಆಗಲ್ಲ ಅಂದ್ರೆ ಕನಿಷ್ಠ ಪಕ್ಷ ದಿವಸಕ್ಕೆ ರಾಯರ ಸ್ಮರಣೆಯನ್ನಾದ್ರೂ ಕೂಡ ಮಾಡಿ, ನಿಮಗೆ ಖಂಡಿತ ಶ್ರೇಯಸ್ಸಾಗುತ್ತೆ, ಒಳ್ಳೆಯದಾಗುತ್ತೆ. ಆ ಮತ್ತು ಆ ನಮ್ಮಿಂದ ನೀವು ಆ ಪ್ರಸಾದವನ್ನ ಅಪೇಕ್ಷೆ ಪಟ್ಟರೆ ಒಂದು ಸಾವಿರ ರೂಗಳ ದೇಣಿಗೆಯನ್ನ ನೀಡಿದ್ರೆ ನಾವು ನಿಮಗೆ ಪ್ರಸಾದವನ್ನು ಕೂಡ ನಾವು ಕಳಿಸಿಕೊಡ್ತೀವಿ. ಆ ನಿಮ್ಮ ಯಾವುದೇ ಪ್ರಶ್ನೆಗಳಿದ್ರೆ double eight six one nine eight three five two six ಎಂಬ ನಂಬರ್ಗೆ ನೀವು ವಾಟ್ಸಾಪಲ್ಲಿ ಮೆಸೇಜ್ ಮಾಡಿ. ಯಾರು ಕೂಡ ಫೋನ್ ಮಾಡಬೇಡಿ, ಕೇವಲ ವಾಟ್ಸಾಪ್ ಮೆಸೇಜ್ ಮಾಡಿ. ನಾವು ಸೂಕ್ತ ಸಮಯದಲ್ಲಿ ನಿಮಗೆ ಉತ್ತರವನ್ನು ಕೂಡ ನಾವು ನೀಡ್ತೀವಿ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವಿಚಾರ ಹಾಗೂ ಸೇವೆಯ ವಿಚಾರ ಹಾಗೂ ನಾಮಲೇಖನ ಯಜ್ಞದ ವಿಚಾರವನ್ನ ಇಲ್ಲಿಯ ತನಕ ನಾನು ಸಂಕ್ಷೇಪವಾಗಿ ಸಾರ ಭಾಗವನ್ನಷ್ಟೇ ಇಲ್ಲಿ ತಿಳಿಸಿದ್ದೀನಿ. ಹೆಚ್ಚಿನ ವಿಚಾರಕ್ಕೆ ನೀವು ಬೇರೆ ಪ್ರವಚನಗಳನ್ನ ನೀವು ನೋಡಬಹುದು ಎಂಬುದಾಗಿ ಹೇಳ್ತಾ, ಆ ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ವಾಟ್ಸ್ಆ್ಯಪ್ ಮೂಲಕ ಸಂಪರ್ಕ ಮಾಡಿ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.